ನಮಸ್ಕಾರ ಸ್ನೇಹಿತರೆ, ಒಮ್ಮೆ ಪಾರ್ವತೀ ದೇವಿಯು ಶಿವನನ್ನ ಕೇಳಿದರು, ಪ್ರಭು, ನೀವು ಸರ್ವೇಶ್ವರರು, ನಾನು ನಿಮ್ಮ ಪತ್ನಿ. ಆದರೆ ನೀವು ಯಾವಾಗಲೂ ಧ್ಯಾನದಲ್ಲೇ ನಿರತರಾಗುತ್ತೀರಿ. ನಿಮ್ಮ ಅರ್ಧಭಾಗದಲ್ಲಿ ನಾನು ಇರಬೇಕೆಂದು ನನಗೆ ಆಸೆಯಿದೆ. ನಾನು ಹೇಗೆ ನಿಮ್ಮ ಅರ್ಧಾಂಗಿಯಾಗಿರಬಹುದು ಎಂದು ಕೇಳಿದಳು. ಆಗ ಭಗವಾನ್ ಶಂಕರನು ಹೇಳಿದರು, ದೇವಿ, ನಿನ್ನ ಈ ಮನೋಭಿಲಾಷೆ ಅತ್ಯಂತ ಶ್ರೇಷ್ಠದು. ಇದನ್ನು ಸಾಧಿಸಲು ನೀನು ಒಂದು ಮಹಾವ್ರತವನ್ನು ಮಾಡಬೇಕು. ಅದೇ ಕೇದಾರೇಶ್ವರ ವ್ರತ. ಈ ವ್ರತವನ್ನು ಶುದ್ಧ ಭಕ್ತಿಯಿಂದ, ನಿಯಮ ನಿಷ್ಠೆಯಿಂದ ಮಾಡು. 15 ದಿನಗಳ ಕಾಲ ವ್ರತಪಾಲನೆ ಮಾಡು. ಅದರ ಫಲವಾಗಿ ನಿನ್ನ ಆಸೆ ನಿಶ್ಚಯವಾಗಿ ಈಡೇರುತ್ತದೆ ಎಂದು ಶಿವ ಆಶೀರ್ವಾದ ಮಾಡಿದರು. ಸ್ನೇಹಿತರೆ, ಹಾಗಾದರೆ ಪಾರ್ವತೀ ದೇವಿ ಮಾಡಿದ ಕೇದಾರೇಶ್ವರ ವ್ರತದ ಬಗ್ಗೆ ತಿಳಿಯೋಣ. ಪಾರ್ವತೀ ದೇವಿಯು ಹಿಮಾಲಯ ಪರ್ವತದ ಮೇಲೆ ಕೇದಾರೇಶ್ವರ ವ್ರತವನ್ನು ಪ್ರಾರಂಭಿಸುತ್ತಾರೆ. ಅವರು 15 ದಿನಗಳ ಕಾಲ ಉಪವಾಸವಿದ್ದು ಪ್ರತಿದಿನ ಕೇದಾರೇಶ್ವರನಿಗೆ ಅಭಿಷೇಕ, ಪೂಜೆ, ಧ್ಯಾನ, ಜಪ ಮತ್ತು ಭಜನೆಯನ್ನು ಮಾಡುತ್ತಾರೆ. ಅವರು ದೀಪಾರಾಧನೆಯನ್ನು ಮಾಡಿ ಕೇದಾರೇಶ್ವರನನ್ನು ಹಾಲಿನಿಂದ, ತುಪ್ಪದಿಂದ, ಬೆಲ್ಲದಿಂದ ಮತ್ತು ಪಂಚಾಮೃತದಿಂದ ಸ್ನಾನವನ್ನು ಮಾಡಿಸ್ತಾರೆ. ವ್ರತದ ಕೊನೆಯ ದಿನ ಪಾರ್ವತೀ ದೇವಿಯು ಅತ್ಯಂತ ಶುದ್ಧ ಭಾವದಿಂದ ಪ್ರಾರ್ಥಿಸ್ತಾರೆ, ಹೇ ಕೇದಾರೇಶ್ವರ, ಈ ವ್ರತದ ಮೂಲಕ ನನ್ನ ಮನಸ್ಸು ಶುದ್ಧವಾಗಿದೆ. ನಿನ್ನ ಅರ್ಧದ ಭಾಗದಲ್ಲಿ ನನಗೂ ಸ್ಥಾನ ಕೊಡು ಎಂದು. ಆಗ ಆಕೆಯ ನಿಷ್ಠೆ, ಶ್ರದ್ಧೆ, ಭಕ್ತಿಯನ್ನು ನೋಡಿ ಶಿವ ಸಂತುಷ್ಟನಾಗ್ತಾನೆ. ಅವನು ಆಕೆಯ ಮುಂದೆ ಪ್ರತ್ಯಕ್ಷನಾಗಿ ಹೇಳಿದನು, ದೇವಿ, ನಿನ್ನ ಭಕ್ತಿ ನನಗೆ ಅತ್ಯಂತ ಪ್ರಿಯ. ನಿನ್ನ ಆಸೆ ನನಗೆ ತುಂಬ ಇಷ್ಟವಾಗಿದೆ. ಇಂದಿನಿಂದ ನೀನು ನನ್ನ ದೇಹದಲ್ಲಿ ಅರ್ಧ ವಾಸ ಮಾಡು ಎಂದು. ಇದರಿಂದ ಶಿವನು ತನ್ನ ಅರ್ಧ ದೇಹವನ್ನು ಪಾರ್ವತಿ ದೇವಿಗೆ ಕೊಟ್ಟು ಅರ್ಧನಾರೀಶ್ವರ ರೂಪವನ್ನು ಪಡೆಯುದನು. ಇದು ಭೂಮಿಯ ಮೇಲೆ ಪುರುಷ, ಪ್ರಕೃತಿ ಎಂಬ ದ್ವೈತ ತತ್ವದ ಏಕೀಕರಣವನ್ನು ಸೂಚಿಸುತ್ತದೆ. ಆ ದಿನದಿಂದಲೇ ಈ ವ್ರತವನ್ನು ಕೇದಾರೇಶ್ವರ ವ್ರತ ಎಂದು ಕರೀತಾರೆ. ಸ್ನೇಹಿತರೆ, ಯಾರು ಈ ವ್ರತವನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸುತ್ತಾರೋ ಅವರಿಗೆ ಶಿವಪಾರ್ವತಿ ಕೃಪೆ ದೊರೆಯುತ್ತದೆ. ಪಾಪಗಳು ಕಡಿಮೆಯಾಗುತ್ತವೆ. ಮಾಡಿದಂಥ ಪಾಪಗಳಿಗೆ ಕ್ಷಮೆ ದೊರೆಯುತ್ತೆ. ಮನೆ ಮಂದಿಯೆಲ್ಲ ಶಾಂತಿ, ಸೌಭಾಗ್ಯ, ಸಂತಾನ ಮತ್ತು ಐಶ್ವರ್ಯವನ್ನು ಪಡೆದು ಸುಖದಿಂದ ಇರಬಹುದು. ಭಕ್ತಿ ಹಾಗೂ ಮೋಕ್ಷ ಪ್ರಾಪ್ತಿಯಾಗುತ್ತದೆ.
ಈ ವ್ರತದ ಆಚರಣೆಯ ವಿಧಾನ. ವ್ರತವನ್ನು ಸಾಮಾನ್ಯವಾಗಿ ಕಾರ್ತಿಕ ಮಾಸದಲ್ಲಿ ಆಚರಿಸಲಾಗುತ್ತದೆ. ಸ್ನಾನವನ್ನು ಮಾಡಿ ಶಿವನಿಗೆ ಅಭಿಷೇಕ ಮಾಡಿ ಕೇದಾರೇಶ್ವರನನ್ನು ಪೂಜಿಸಬೇಕು. ದಿನವಿಡೀ ಉಪವಾಸವಿದ್ದು ಸಂಜೆ ವೇಳೆ ವ್ರತಕಥೆಯನ್ನು ಕೇಳಿ ದೀಪಾರಾಧನೆ ಮಾಡಿ ನೈವೇದ್ಯವನ್ನು ಸಲ್ಲಿಸಿ ಪ್ರಾರ್ಥನೆಯನ್ನು ಮಾಡಿ ವ್ರತದ ಕೊನೆಯ ದಿನ ದಾನ ಧರ್ಮ ಮಾಡಿ ವ್ರತ ಸಂಪೂರ್ಣಗೊಳಿಸಬೇಕು. ಈ ಕೇದಾರೇಶ್ವರ ವ್ರತವು ಕೇವಲ ದೇವಿ ಪಾರ್ವತೀ ದೇವಿಯ ವ್ರತವಲ್ಲ, ಅದು ಪ್ರತಿಯೊಬ್ಬ ಭಕ್ತನಿಗೂ ಶುದ್ಧ ಭಕ್ತಿ, ನಂಬಿಕೆ, ಶಿವಭಾವದ ಮಾರ್ಗದರ್ಶನ ನೀಡುವ ಮಹಾವ್ರತ. ಯಾರು ಈ ಕಥೆಯನ್ನು ಶ್ರದ್ಧೆಯಿಂದ ಕೇಳುತ್ತಾರೋ, ಓದುತ್ತಾರೋ ಅಥವಾ ಈ ವ್ರತವನ್ನು ಆಚರಿಸುತ್ತಾರೋ ಅವರಿಗೆ ಸೌಭಾಗ್ಯ, ಶಾಂತಿ, ಭಗವಂತನ ಅನುಗ್ರಹ ಜೀವನದಲ್ಲಿ ನಿಶ್ಚಯವಾಗಿ ದೊರೆಯುತ್ತದೆ. ಸ್ನೇಹಿತರೆ, ತಿಳಿದುಕೊಂಡ್ರಲ್ವಾ ಕೇದಾರೇಶ್ವರ ವ್ರತಕಥೆಯನ್ನು? ಎಲ್ಲರಿಗೂ ಕೇದಾರೇಶ್ವರನ ಸಂಪೂರ್ಣ ಅನುಗ್ರಹ ದೊರೆಯಲಿ ಅಂತ ಪ್ರಾರ್ಥಿಸುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.